ನಮಸ್ಕಾರ ಸ್ನೇಹಿತರೆ, ಲಾಜಿಕಲ್ ಅಸ್ಟ್ರೋ ವಾಸ್ತು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನಿಂದ ನಮ್ಮ ಈ ಚಾನಲ್ನಲ್ಲಿ ಹೊಸದಾಗಿ ಏನಾದ್ರೂ ನಿತ್ಯ ತಿಳ್ಕೊಳ್ಳಿಕ್ಕೆ ಏನಾದ್ರು ಒಂದು ಸಿಗ್ತಾ ಹೋಗುತ್ತೆ. ಇವತ್ತು ನಿಮಗೆ ಒಂದು ಹೊಸ ವಿಷಯದ ಬಗ್ಗೆ ತಿಳಿಸ್ತೀನಿ ನಾನು. ಹೊಸ ವಿಷಯ ಏನು ಅಂತಂದರೆ ಅಸ್ಟ್ರೋ ವಾಸ್ತು. ನೀವು ಕೇಳಿರ್ತೀರ, astrology ಬಗ್ಗೆ ಕೇಳಿರ್ತೀರ, ವಾಸ್ತುಶಾಸ್ತ್ರ ಬಗ್ಗೆ ಕೇಳಿರ್ತೀರ, ಬಟ್ ಅಸ್ಟ್ರೋ ವಾಸ್ತು ಬಗ್ಗೆ ಕೇಳಿರ್ಬೋದು, ಬಟ್ ಅದರ ಬಗ್ಗೆ ಡೀಟೇಲ್ ಆಗಿ ನಾನು ಇವಾಗ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಮೊದಲನೇದಾಗಿ ಯಾರಾದರೂ ಇವಾಗ ಹೊಸ್ತಾ ಬಂದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಮಗೆ ಸ್ವಲ್ಪ ಒಂದು ಮೋಟಿವೇಶನ್ ಸಿಗುತ್ತೆ. astrology ಅಂತಂದರೆ ಇಲ್ಲಿ ಮೊದಲನೇದಾಗಿ ಏನು ಅಂತಂದರೆ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಜನ್ಮ ಕುಂಡ್ಲಿಯಲ್ಲಿ ಒಟ್ಟು 9 ಗ್ರಹಗಳು, 12 ಭಾವ, 12 ರಾಶಿ, 27 ನಕ್ಷತ್ರ ಮತ್ತು 108 ನಕ್ಷತ್ರಗಳ ಪಾದಗಳು ಮತ್ತು ಗ್ರಹಗಳ ದೃಷ್ಟಿ, ತುಂಬಾ ವಿಷಯಗಳ ಬಗ್ಗೆ ಕ್ಯಾಲ್ಕುಲೇಷನನ್ನು ಮಾಡಿ ಅನಾಲಿಸಿಸನ್ನು ಮಾಡಲಿಕ್ಕಾಗುತ್ತೆ. ಅದೆಲ್ಲ ಮಾಡಾದಮೇಲೆ ಜಾತಕನಿಗೆ ಪ್ರಿಡಿಕ್ಷನ್ ಮಾಡುವಂಥ ಒಂದು ವಿಧಾನ, ಸಿದ್ಧಾಂತ, ಒಂದು ಕಲೆ ಅಥವಾ ಒಂದು ವಿದ್ಯೆ ಅಂತ ಕರಿಬೋದು. ಇದು astrology. vastu shastra ಅಂತಂದರೆ ಇಲ್ಲಿ ನಿಮ್ಮ ಸ್ಕ್ರೀನ್ ಎದುರುಗಡೆ ಒಂದು ಕಾಣಿಸ್ತಿರ್ಬೋದು, ಇದು ಒಂದು ನಕ್ಷೆ. ಈ ನಕ್ಷೆಯಲ್ಲಿ ನೀವು ನೋಡ್ತಿರ್ಬೋದು ಎಲ್ಲ ದಿಕ್ಕುಗಳನ್ನು ಇಲ್ಲಿ ಮೆನ್ಷನ್ ಮಾಡೈತೆ. ಈಸ್ಟ್, ವೆಸ್ಟ್, ನಾರ್ತ್, ಸೌತ್ ಮತ್ತು north east, south east, south west ಹಾಗೆ ನಾರ್ತ್ ವೆಸ್ಟ್. ಇವು 8 ದಿಕ್ಕುಗಳು. ಪ್ರಮುಖವಾಗಿ 4 ದಿಕ್ಕುಗಳಿರುತ್ತೆ. ಈ 4 ಜೊತೆಗೆ 4 ಕೋಣೀಯ ದಿಕ್ಕುಗಳು. ಈ 4 + 4 8 ದಿಕ್ಕುಗಳ ಮಧ್ಯದಲ್ಲಿ ವಲಯಗಳು ಬರ್ತವೆ, ಅದನ್ನು ಝೋನಲ್ ಅಂತ ಕರೀತಾರೆ. ಈ ಎಲ್ಲ ದಿಕ್ಕುಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಮೊದಲನೇದು. ಎರಡನೇದು ಎಂಟ್ರಿ. ಎಂಟ್ರಿ ಅಂತಂದರೆ ಇಲ್ಲಿಗೆ ನಾವು ಮನೆ ಒಳಗಡೆ ಪ್ರವೇಶ ಮಾಡುವಂಥ ಪ್ರವೇಶ ದ್ವಾರ, ಅದು ಎಷ್ಟು ಶುಭವಾಗಿ ನಮಗೆ ಇದೆ, ನಾವು ಯಾವ ಪಾದದಲ್ಲಿ, ಯಾವ ಚರಣದಲ್ಲಿ, ಯಾವ ಝೋನಲ್ ಏರಿಯಾದಲ್ಲಿ ನಾವು ಎಂಟ್ರಿಯನ್ನು ಮನೆಗೆ ಇಟ್ಕೊಂಡಿದ್ದೀವಿ, ಆ ಎಂಟ್ರಿಯಿಂದ ನಮಗೆ ಎಷ್ಟು ಶುಭವಾಗ್ತಾ ಇದೆ, ಎಷ್ಟು ಅಶುಭ ಆಗ್ತಾ ಇದೆ. ಕೆಲವೊಂದು ಮನೆ ನೀವು ಕೇಳಿರ್ಬೋದು, ನಾವೊಂದು ಮನೆಗೆ ಶಿಫ್ಟ್ ಆಗಿ ಒಂದೇ ತಿಂಗಳಲ್ಲಿ ಇಷ್ಟೊಂದೆಲ್ಲ ಸಮಸ್ಯೆಗಳನ್ನು ನಾವು ನೋಡಿದ್ವಿ. ಮನೆ ಇದ್ದವ್ರಿಗೆ ಆಕ್ಸಿಡೆಂಟ್ ಆಯಿತು, ಇನ್ನೊಬ್ರಿಗೆ ಇನ್ನೇನೋ ಒಂದಾಯಿತು, ತುಂಬ ನೀವು ಕೇಳಿರ್ಬೋದು ನೀವು ನಿಯರ್ ಬೈನಲ್ಲಿ. ಈ ಥರ ಏನಕ್ಕಾಗುತ್ತೆ ಅಂತಂದರೆ ಆ ಮನೆಗಿರುವಂಥ ಎಂಟ್ರಿ ಚೆನ್ನಾಗಿರೋದಿಲ್ಲ.
ತುಂಬಾ ವಿಷಯಗಳು ಇರ್ತವೆ. ಮನೆಯಲ್ಲಿ ನೀವು ಕಿಚನಲ್ಲಿ ಮಾಡಿದ್ದೀರಾ, ಮಂದಿರ ಎಲ್ಲಿ ಮಾಡಿದ್ದೀರಾ ಆಗುತ್ತೆ, ಅದ್ರ ಬಗ್ಗೆ ನಾವು ನೆಕ್ಸ್ಟು ಡೀಟೇಲ್ ಮಾತಾಡೋಣ. ಇವಾಗ ಲೈಟಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರೋದೇನು ಅಂತಂದರೆ, ಇಲ್ಲಿ astrology ಮತ್ತು ವಾಸ್ತು, ಅಸ್ಟ್ರೋ ವಾಸ್ತು ಅಂದರೆ ಏನು ಅಂತೇಳಿ. ಮೊದಲನೇದಾಗಿ ನಾನು astrology ಬಗ್ಗೆ ವಿವರವಾಗಿ ಹೇಳಿದೆ. ವಾಸ್ತುನಲ್ಲಿ ಮೊದಲನೇದಾಗಿ ದಿಕ್ಕುಗಳ ಬಗ್ಗೆ ಹೇಳಿದೆ, 16 ದಿಕ್ಕುಗಳ ಬಗ್ಗೆ ಅಂದರೆ ವಲಯಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಎರಡನೇದು ಎಂಟ್ರಿ ಬಗ್ಗೆ, ಅಂದರೆ ಮನೆ ಒಳ ಎಂಟ್ರಿ. ಮೂರನೇದಾಗಿ 5 ಎಲಿಮೆಂಟ್ ಅಂದರೆ ಪಂಚತತ್ವದ ಬಗ್ಗೆ. ಪಂಚತತ್ವ ಅಂತಂದರೆ ನಿಮಗೆ ಗೊತ್ತಿರ್ಬೋದು, ಜಲತತ್ವ, ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ ಮತ್ತು ಪೃಥ್ವಿ ತತ್ವದ ಬಗ್ಗೆ. ಇದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಯಾವ ತತ್ವದಲ್ಲಿ ಯಾವ ಎಲಿಮೆಂಟನ್ನು ನಾವು ಯೂಸ್ ಮಾಡಿದ್ದೀವಿ, ಯಾವ ಆಬ್ಜೆಕ್ಟ್ಸನ್ನು ನಾವು ಇಟ್ಟಿದ್ದೀವಿ ಅಲ್ಲಿ, ನಾವೇನಲ್ಲಿ ಕೆಲಸ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಸರಿ. ಅದಾದಮೇಲೆ ಎನರ್ಜಿ ಫೀಲ್ಡ್ ಬಗ್ಗೆ, ಯಾವ ದೇವತೆಯಿಂದ ಯಾವ ಎನರ್ಜಿ ಸಿಗ್ತಾ ಇದೆ. ಒಟ್ಟಿಲು 45 ದೇವತೆಗಳು ಈ ವಾಸ್ತುಪುರುಷ ಮಂಡಲದಲ್ಲಿ ಬರ್ತವೆ. ಈ 45 ದೇವತೆಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಎರಡನೇದಾಗಿ ಪೇಂಟಿಂಗ್ಸ್. ಪೇಂಟಿಂಗ್ ಅಂದರೆ ನೀವು ಯಾವ ಪೇಂಟಿಂಗನ್ನು, ಇವು ತುಂಬಾ ಗ್ಲೋರಿಯಸ್ ಆಗಿರುವಂಥದ್ದು ಅಥವಾ ಲಕ್ಸುರಿಯಸ್ ಆಗಿರುವಂಥ ಪೇಂಟಿಂಗ್ಸ್ಗಳೆಲ್ಲ ಬರ್ತಾ ಇದೆ. ಅದನ್ನು ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಬಟ್ ಹಾಕೋ ಜಾಗ ಏನಿದೆಯಲ್ಲ, ಅದು ಯಾವ ಜಾಗದಲ್ಲಿ ಯಾವ ಪೇಂಟಿಂಗ್ಸನ್ನು ಹಾಕಬೇಕು, ಅದರಿಂದ ನಮಗೆ ಪಾಸಿಟಿವ್ ರಿಸಲ್ಟನ್ನು ತೊಗೊಬೇಕು ಅಂತಂದರೆ ಇದ್ರ ಬಗ್ಗೆ ತಿಳ್ಕೊಳುವಂಥದ್ದು ಒಂದು. ಇದಾದಮೇಲೆ ಶೇಪ್ಸ್ ಬರುತ್ತೆ. ಶೇಪ್ಸ್ ಅಂತೇಳಿ ಟ್ರಯಾಂಗಲ್ ಶೇಪಲ್ಲಿ ಎಲ್ಲಿ ಹಾಕಬೇಕು, ರೆಕ್ಟ್ಯಾಂಗಲ್ ಶೇಪಲ್ಲಿ ಎಲ್ಲಿ ಹಾಕಬೇಕು, ಸ್ಕ್ವೇರ್ ಶೇಪಲ್ಲಿ ಬರ್ತವೆ, ವೇವಿ ಟೈಪಲ್ಸ್ ಎಲ್ಲಿ ಬರ್ತಾವಲ್ಲ ಅವು, ಆ ಫೋಟೋಗಳಾಗಿರ್ಬೋದು, ಫ್ರೇಮ್ಗಳಾಗಿರ್ಬೋದು, ಬೇರೆ ಏನಾಗ್ಬೋದು, ಅದನ್ನು ಶೇಪ್ನ ಅನುಸಾರವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕಾಗತ್ತೆ. ಮತ್ತು ಕಲರ್ಸ್ ಬಗ್ಗೆ, ಯಾವ ಏರಿಯಾದಲ್ಲಿ ಯಾವ ಕಲರ್ಸನ್ನು ಯೂಸ್ ಮಾಡಬೇಕು, ಮತ್ತು ಆಬ್ಜೆಕ್ಟ್ ಬಗ್ಗೆ, ಆಬ್ಜೆಕ್ಟ್ ಅಂದರೆ ವಸ್ತುಗಳು, ಯಾವ ವಸ್ತುಗಳನ್ನು ಎಲ್ಲಿ ಇಟ್ಟಿದ್ದೀರಾ ಅಂತೇಳಿ. ಇದು ಮನೆಯಲ್ಲಿ ನೋಡುವಂಥ ಒಂದು vastu shastra. ಮನೆ ಕಟ್ಟೋದಕ್ಕಿಂತ ಮುಂಚೆಗೆ ಆ ಪ್ಲಾಟ್ ಏನಿದೆ ಆ ಪ್ಲಾಟ್ ಬಗ್ಗೆ ನೋಡಲಿಕ್ಕಾಗತ್ತೆ. ಯಾವ ಶೇಪಲ್ಲಿದೆ ಪ್ಲಾಟು, ಯಾವ ಶೇಪ್ ಇರೋ ಪ್ಲಾಟು ನಮಗೆ ಶುಭವಾಗಿರುತ್ತೆ, ಯಾವುದು ಪ್ಲಾಟ್ ಚೆನ್ನಾಗಿರಲ್ಲ, ಅದರಲ್ಲಿ ಎನರ್ಜಿ ಎಷ್ಟಿದೆ, ಸಾತ್ವಿಕ ಎನರ್ಜಿ ಎಷ್ಟಿದೆ, ರಾಜಸಿಕ ಎನರ್ಜಿ ಎಷ್ಟಿದೆ, ಇದ್ರ ಬಗ್ಗೆ ತಿಳ್ಕೊಂಡಂತ ಇದನ್ನು ಅಂತಾರೆ ಇದು ಕಂಪ್ಲೀಟ್ vastu shastra. ಇದು ಈ ಎರಡನ್ನು ವಾಸ್ತು, ಅಷ್ಟೋವಾಸ್ತು ಅಂದರೆ ಇವೆರಡನ್ನು, ಒಂದು astrology ಮತ್ತು vastu shastra, ಇವೆರಡನ್ನು ಕಂಬೈನ್ಡ್ ಮಾಡಿ ಏನು ಒಂದು ರಿಸಲ್ಟನ್ನು ಜಾತಕನಿಗೆ ಕೊಡಲಾಗತ್ತೆ. ಆ ರಿಸಲ್ಟು ತುಂಬ ಫಾಸ್ಟಾಗಿ ಕೆಲಸ ಮಾಡುತ್ತೆ. ಇದು ಯಾವ ಆಧಾರದ ಕೆಲಸ ಮಾಡುತ್ತೆ ಅಂದರೆ ಮೂರು ಸಿದ್ಧಾಂತ ಬಗ್ಗೆ ಇವತ್ತು ನೀವು ಅದನ್ನು ಬರೆದಿಟ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಈ ಮೂರು ಸಿದ್ಧಾಂತನೇ ಕೆಲಸ ಮಾಡುವಂಥದ್ದು. ಒಂದು ಸಮಯ, ಎರಡನೇದು ಜಾಗ, ಮೂರನೇದು ನೀವು ಮಾಡುವಂಥ ಕೆಲಸ. ಸಮಯ, ಜಾಗ, ಕೆಲಸ, ದಶ, ದಿಶಾ, ಕರ್ಮ.
ದಶ ಜ್ಯೋತಿಷ್ಯ, ನಮ್ಮ ಜನ್ಮಕುಂಡ್ಲಿ, ದಿಶಾ ನಾವು ಕೆಲಸ ಮಾಡುವಂಥ ಜಾಗ ಆಗಿರ್ಬೋದು ಅಥವಾ ವಾಸ ಇರುವಂಥ ಮನೆ ಆಗಿರ್ಬೋದು ಇತ್ಯಾದಿ. ಮೂರನೇದು ನಾವು ಮಾಡುವಂಥ ಕೆಲಸ, ಯಾವ ಜಾಗದಲ್ಲಿ ಯಾವ ಕೆಲಸವನ್ನು ಮಾಡ್ತಾ ಇದ್ದೀವಿ, ಒಂದು ಪರ್ಟಿಕ್ಯುಲರ್ ಸಮಯದಲ್ಲಿ, ಪರ್ಟಿಕ್ಯುಲರ್ ಜಾಗದಲ್ಲಿ, ಪರ್ಟಿಕ್ಯುಲರ್ ಯಾವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ, ಇದರ ಸಂಪೂರ್ಣ ಒಂದು ಫಲನೇ ನಮಗೆ ಔಟ್ಪುಟ್ಟಾಗಿ ಸಿಗುವಂಥದ್ದು. ಇದನ್ನೇ ಅಸ್ಟ್ರೋವಾಸ್ತು ಅಂತ ಕರೀತಾರೆ. ಇದರಿಂದ ನಾವು ಫಾಸ್ಟಾಗಿ ನಮ್ಮ ಒಂದು ಏನಂತಾರೆ ಇದನ್ನು ನಾವು ನಮ್ಮ ರಿಸಲ್ಟನ್ನು ನಮಗೋಸ್ಕರ ತಗೊಬೋದು. ಇದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಒಂದು, ಇದು ಅಸ್ಟ್ರೋವಾಸ್ತು ಅಂತೇಳಿ. ಇದಾದಮೇಲೆ ನಾನು ಇನ್ನೊಂದು ಇವತ್ತಿಂದ ಶುರು ಮಾಡಿದ್ದೀನಿ. ನಾನು ಇದುವರೆಗೂ ಎಷ್ಟು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಯಾವುದಾದ್ರೂ ಒಂದೊಂದು ಕ್ವಶನನ್ನು ಪ್ರತಿಯೊಂದು ವಿಡಿಯೋದಲ್ಲಿ, ಪ್ರತಿಯೊಂದು ಎಪಿಸೋಡಲ್ಲಿ ನಿಮಗೆ ಕೇಳ್ತಾ ಹೋಗ್ತೀನಿ. ಏನಕ್ಕೆ ಅಂತಂದ್ರೆ ನೀವೇನು ನೋಡಿರಿ ಅದ್ರ ಬಗ್ಗೆ ನಿಮಗೆ ಎಷ್ಟು ಜ್ಞಾಪಕ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು. ಎರಡನೇದಾಗಿ ನೀವು ಒಂದು ಇದರಿಂದ ಒಂದು ತಿಳ್ಕೊಂಡಂಗಾಗುತ್ತೆ, ಕಲ್ತ್ಕೊಂಡಂಗೂ ಆಗುತ್ತೆ, ಎರಡು ಕೆಲಸನೂ ಆಗುತ್ತೆ. ನೆಕ್ಸ್ಟ್ ನಿಮಗೆ ಬೇರೆ ಏನಾದರೂ ನೀವು ಖುದ್ದಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಂದ್ರೂ ನೀವು ಮನೆಯಲ್ಲಿ ಮಾಡ್ಬೋದು ಅಂತ ಕ್ರಿಟಿಕಲ್ ಆಗಿರುವಂಥದ್ದೇನಿಲ್ಲ. ಸ್ವಲ್ಪ ನೀವು ಬೇಸಿಕ್ ನಾಲೆಡ್ಜ್ ನಿಮಗೆ ಗೊತ್ತಿರಬೇಕು ಅಷ್ಟೇ. ಗೊತ್ತಿರಬೇಕು ಅಂತಂದರೆ ನಾನು ಬೇಸಿಕ್ ಆಗಿರುವಂಥ ನಿಮ್ಗೆ ಕ್ವಶನ್ ಕೇಳ್ತಾ ಹೋಗ್ತೀನಿ, ಅದಕ್ಕೆ ಆನ್ಸರನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಸರಿನಾ? ಅದರಿಂದ ಏನಾಗುತ್ತಪ್ಪ, ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ಆಗುತ್ತೆ, ಹಾಂ ಇದು ಜನಗಳಿಗೆ ತುಂಬ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ ಅಂತೇಳಿ. ಇವತ್ತಿನ ಕ್ವಶನ್ ಏನು ಅಂತಂದರೆ, ನಮ್ಮ ಝೋಡಿಯಾಕಲ್ಲಿ, ಅಂದರೆ ಝೋಡಿಯಾಕ್ ಅಂದರೆ ಒಂದು ಬೆಲ್ಟ್ ಬರುತ್ತೆ. ಆ ಬೆಲ್ಟ್ ಏರಿಯಾದಲ್ಲಿ ಎಲ್ಲ ಗ್ರಹಗಳು ನಕ್ಷತ್ರಗಳು ಒಂದು ಚಲನೆಯನ್ನು ಮಾಡುವಂಥದ್ದು. ಇದಕ್ಕೆ ಬಚಕ್ರ ಅಂತೇಳಿ ಕನ್ನಡದಲ್ಲಿ ಕರೀತಾರೆ. ಈ ಝೋಡಿಯಾಕಲ್ಲಿ ಎಷ್ಟು ರಾಶಿಗಳು ಇದ್ದಾವೆ, ಇದನ್ನ ಆನ್ಸರ ನೀವು ಕೊಡಬೇಕು ಇವತ್ತು ಕಮೆಂಟ್ ಬಾಕ್ಸಲ್ಲಿ, ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ರಿಕ್ವೆಸ್ಟ್ ಇದೆ ನಿಮ್ಮಲ್ಲಿ. ನೀವು ನಮಗೆ, ನಾನು ಫೋನನ್ನು ಇಲ್ಲಿ ಕೊಡ್ತೀನಿ, ನಾನು ನಿಮಗೆ ಈ ಫೋನ್ ಮಾಡ್ಬಿಟ್ಟು ನನಗೆ ಫೋನ್ ಮಾಡ್ತಿರ್ತಾರೆ, ನನಗೆ ಈ ಥರ ಆ ಥರ ತೊಂದರೆ ಅಂತೇಳಿ. ಓಕೆ, ಅದು ಅವ್ರ ಜಾಗದಲ್ಲಿ ಕರೆಕ್ಟ್, ಅವರು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಕೆಲವೊಂದು ಸಮಯದಲ್ಲಿ ನಾನು ಫೋನ್ ಎತ್ತಕ್ಕಾಗಲ್ಲ, ನಮ್ಮದೇ ಆದಂಥ ಕೆಲಸಗಳು ಬ್ಯುಸಿ ಇರ್ತೀವಿ, ಆ ಸಮಯದಲ್ಲಿ ಎತ್ತಕ್ಕಾಗಲ್ಲ, ಆವಾಗ ನಿಮಗೆ ಸ್ವಲ್ಪ ಬೇಜಾರಾಗ್ಬೋದು. ಅದಕ್ಕೋಸ್ಕರ ನಿಮ್ಮ ಜನ್ಮ ವಿವರಗಳನ್ನು, ಅಂದರೆ ನಿಮ್ಮ ಹೆಸರು, ಡೇಟು, ಟೈಮು ಮತ್ತು ಪ್ಲೇಸು, ಅಂದರೆ ಬರ್ತ್ ಪ್ಲೇಸು, ಇವು ನಾಲ್ಕನ್ನು ಬರೆದು ಕಳಿಸ್ಬೇಕು. ಜೊತೆಗೆ ನಿಮ್ಮ ಮನೆಯ ನಕ್ಷೆ ಏನಾದರೂ ಇದ್ದರೆ ಮಾಡಿಸಿ, ಈ ನಕ್ಷೆಯ PDF ಫಾರ್ಮೆಟನ್ನು ಸಹ ನನಗೆ ಕಳಿಸೋದ್ರಿಂದ ಅದಕ್ಕೆ ನಾವು ಗ್ರಿಡ್ ಮಾಡಿ, ಗ್ರಿಡ್ ಅಂದರೆ ಏನಂತೇಳಿ ಮುಂದೆ ಹೇಳ್ತೀನಿ ನಾನು. ಅಂದರೆ ಗ್ರಿಡ್ ಅಂತಂದರೆ ಸಿಂಪಲ್ಲಾಗೆ 16 ವಲಯಗಳನ್ನು, ಝೋನ್ಗಳನ್ನು ತೆಗೆದು ಯಾವ್ಯಾವ ಝೋನಲ್ಲಿ ಏನೇನು ಮಾಡಿದ್ದೀರಾ, ಅದರಿಂದ ನಿಮಗೆ ಯಾವ ಫಲ ಬರ್ತಾ ಇದೆ, ನಿಮಗೆ ಏನಕ್ಕೆ ಈ ಸಮಸ್ಯೆ ಬರ್ತಾ ಇದೆ ಅನ್ನೋ ಬೇಗ ಟ್ರ್ಯಾಕ್ ಮಾಡ್ಬೋದು ಫಾಸ್ಟಾಗಿ. ಇದಕ್ಕೋಸ್ಕರ ಒಂದು ಹೇಳುವಂಥದ್ದು ಇದು PDF ಫಾರ್ಮೆಟನ್ನು ನೀವು ನನಗೆ ಕಳಿಸ್ತಾ.
ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ. ಬರೋ ಒಂದು ದಿವಸದಲ್ಲಿ ಪ್ರತಿಯೊಂದು ವಿಷಯಗಳ ಬಗ್ಗೆ, ಅಂದರೆ ನಾನು ಏನೇನು ಹೇಳಿದೆ, ಜ್ಯೋತಿಷ್ಯದಲ್ಲಿ ಏನೇನು ಬರುತ್ತೆ, ವಾಸ್ತುಶಾಸ್ತ್ರದಲ್ಲಿ ಏನೇನು ಬರುತ್ತೆ, ಪ್ರತಿಯೊಂದನ್ನು ಡೀಟೇಲಾಗಿ ನಾನು ಮುಂದೆ ಬರೋ ದಿವಸದಲ್ಲಿ ಹೇಳ್ತಾ ಹೋಗ್ತೀನಿ. ನಿಮಗೆ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಮತ್ತು ಕಲಿಯೋಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ಅವರು ಸಬ್ಸ್ಕ್ರಿಪ್ಷನ್ ಮಾಡಿ, ಮತ್ತು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಯಿತು ಅಂತಂದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ತಿಳ್ಕೊಳ್ಳಿಕ್ಕೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂದಿದೆ. ನಮಸ್ಕಾರ.